Snow Music Studio. Snow Music Studio.
ದಲಿತ ಸಂಘಟನೆಗಳ
Snow Music Studio.
ಉಳಿವಿಗಾಗಿ ಒಂದು ರಾಜಕೀಯ ತೀರ್ಮಾನ.
Snow Music Studio.
ವ್ಯಾಪ್ತಿ ಒಂದು ಆಂದೋಲನವನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ಸಾಮಾಜಿಕ ನ್ಯಾಯದ ಪರವಾಗಿರುವಂಥ ಎಲ್ಲ ಚಳುವಳಿಗಾರರು, ಹಿಂದುಳಿದ ವರ್ಗದವರು ಮತ್ತು OBCಗಳು ಇವತ್ತು ಸಂವಿಧಾನದ ಉಳಿವಿಗೋಸ್ಕರ ಏನು RSS ಮತ್ತು ಸಂಘ ಪರಿವಾರ ಸನಾತನವಾದ BJPಯನ್ನು ನಾವು ಸೋಲಿಸಲೇಬೇಕು ಅನ್ನುವಂಥ ಉದ್ದೇಶದಿಂದ ರಾಜ್ಯವ್ಯಾಪ್ತಿ ಆಂದೋಲನವನ್ನು ಮಾಡಿ ಇವತ್ತು ಕೂಡ ಕೋಲಾರಲ್ಲಿ ಬಂದಿದ್ದೀವಿ. ಮುಖ್ಯವಾಗಿ ಕೋಲಾರ ಜಿಲ್ಲೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ OBCಗಳ ಒಂದು ಸಾಮಾಜಿಕ ನ್ಯಾಯದ ಸದಾ ಒಂದು ನೆಲೆಯಾಗಿದೆ. ಇಲ್ಲಿ ಈ ಸಾರಿ ಒಂದು ಕಾಂಗ್ರೆಸ್ ಏನು ಅಭ್ಯರ್ಥಿಯಾಗಿರ್ತಕ್ಕಂಥ ಗೌತಮ್ ಅವರನ್ನ ನಾವು ಇಲ್ಲಿ ಬೆಂಬಲಿಸಿ ಅವ್ರನ್ನ ಗೆಲ್ಲಿಸಬೇಕಾದಂಥ ಬಹುದೊಡ್ಡ ಜವಾಬ್ದಾರಿ ಕೋಲಾರ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳ ಮೇಲೆ ಇದೆ. ಯಾಕಂದರೆ ಗೌತಮ್ ಅವರು ಒಂದು ಈ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅತ್ಯಂತ ಕಟ್ಟಕಡೆಯ ಸಮುದಾಯವಾಗಿರೋದ್ರಿಂದ ಅವರಿಗೆ ಇವತ್ತು ಒಂದು ಸಂವಿಧಾನಬದ್ಧವಾದಂಥ ಅವಕಾಶ ಸಿಕ್ಕಿದೆ. ಕೋಲಾರ ಜಿಲ್ಲೆಯ ಎಲ್ಲ ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, OBCಗಳು ಎಲ್ಲರೂ ಒಟ್ಟಿಗೆ ಸೇರಿ ಆತನ ಗೆಲ್ಲಿಸಬೇಕಾದಂಥ ಬಹುದೊಡ್ಡ ಜವಾಬ್ದಾರಿ ಈ ಕೋಲಾರ ಜಿಲ್ಲೆಯ ಮೇಲೆ ಇದೆ ಅಂತ ನಾವು ಇವತ್ತು ಮನವಿ ಮಾಡಿಕೊಳ್ತಿದ್ದೀವಿ. ಅದು ವಿಶೇಷವಾಗಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವಂಥ ಬಿಜೆಪಿ ಮತ್ತು RSS ಸಂಘ ಪರಿವಾರದ ಈ ಜನವಿರೋಧಿ ನೀತಿಗಳೇನಿದೆಯೋ ಅಥವಾ ಇಡೀ ದೇಶದಲ್ಲೇ ಕಳೆದ 10 ವರ್ಷದಲ್ಲಿ ಈ ದೇಶವನ್ನು ಅತ್ಯಂತ ದುರ್ಬಲಗೊಳಿಸಿ ಸಂವಿಧಾನದ ಮೂಲ ಆಶಯಗಳನ್ನು ದುರ್ಬಲಗೊಳಿಸುವಂಥ ಒಂದು ಕೆಲಸವನ್ನು ಮೋದಿ ಸರ್ಕಾರ ಮಾಡಿದೆ. ಅದು ಮೋದಿ ಸರ್ಕಾರ ಅಲ್ಲ, ಅದು RSS ಸರ್ಕಾರ, ಅದು ಸನಾತನವಾದ ಸರ್ಕಾರ. ಹಾಗಾಗಿ ಇವತ್ತು ನಮಗೆ ಬಹುದೊಡ್ಡ ಒಂದು ಕಾಂಗ್ರೆಸ್ಗಿಂತ ಸಂವಿಧಾನವನ್ನು ರಕ್ಷಣೆ ಮಾಡಬೇಕಾದಂಥ ಬಹುದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಹಾಗಾಗಿ ಎಲ್ಲ ಜನಪರರು, ಎಲ್ಲ ನಾಗರಿಕರು ಈ ಒಂದು ಸಂದರ್ಭದಲ್ಲಿ ಈ 2024ರ ಚುನಾವಣೆಯಲ್ಲಿ ಗೌತಮ್ ಅವ್ರನ್ನ ಅತ್ಯಂತ ಆತ್ಮೀಯತೆಯಿಂದ ಗೆಲ್ಲಿಸಬೇಕು. ಸಂವಿಧಾನದ ರಕ್ಷಣೆಗಾಗಿ ಇಂಥ ಯುವಕರನ್ನು ಪಾರ್ಲಿಮೆಂಟ್ರಿಗೆ ಕಳಿಸ್ಬೇಕಾದಂಥ ಜವಾಬ್ದಾರಿ ಕೋಲಾರ ನಾಗರಿಕರ ಮೇಲೆ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು, ಇದು ಸಂವಿಧಾನದ ಗೆಲುವಿಗಾಗಿ ನಡೆದಿರುವಂಥ ಒಂದು ಚುನಾವಣೆ, ಗೆಲುವಿಗಾಗಿ ಗೌತಮ್ ಅವ್ರನ್ನ ಗೆಲ್ಲಿಸ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಇವತ್ತು ಯಾವುದೇ ಮೀಡಿಯಾದಲ್ಲಿ ಬೇರೆ ಬೇರೆ ಬೆಳವಣಿಗೆಗಳ ಬಗ್ಗೆ ಯಾವುದು ಕೂಡ ಹೇಳೋದಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಯವರನ್ನ ಹೀನಾಯವಾಗಿ ವಿರೋಧಿಸ್ತಾ ಇದ್ರೂ ಕೂಡ ನಮ್ಮ ಪತ್ರಿಕೆಗಳು ಯಾವುದು ಕೂಡ ಅದನ್ನು ತೋರಿಸ್ತಾ ಇಲ್ಲ. ಕೇಜ್ರಿವಾಲ್ ಅವರನ್ನ ಅರೆಸ್ಟ್ ಮಾಡಿದ ಮೇಲೆ ಸುಮಾರು 20-30 ದೇಶಗಳಲ್ಲಿ ಹೋರಾಟ ಮಾಡ್ತಾ ಇದೆ, ಮೋದಿಯವರನ್ನ ವಿರೋಧಿಸ್ತಾ ಇದೆ, ಅವರ ಬಂಧನವನ್ನು ಖಂಡಿಸ್ತಾ ಇದೆ. ಆದರೂ ಕೂಡ ನಮ್ಮ ಭಾರತೀಯ ಮಾಧ್ಯಮಗಳು ಒಂದು ಮಾತನ್ನು, ಕೇಜ್ರಿವಾಲ್ ಅವರನ್ನ ಬಂಧಿಸಿರೋದು ತಪ್ಪು ಅಂತ ಹೇಳಿ ಒಂದು ಪತ್ರಿಕೆ ಕೂಡ ಮಾಡ್ತಾ ಇಲ್ಲ, ಡಿಬೇಟು ಮಾಡ್ತಾ ಇಲ್ಲ. ಹಾಗಾಗಿ ಮೀಡಿಯಾಸು ಕೂಡ ಆ ಥರದ್ದು ಆಗಿರೋದ್ರಿಂದ ಈಗ ಅಲ್ಪ ಸ್ವಲ್ಪ ಮತ್ತೆ ಕಡಿಮೆ ಬೆರಳೆಣಿಕೆಯಷ್ಟು ಪ್ರಾಮಾಣಿಕ ಪತ್ರಕರ್ತರು, ಒಂದು ಸಮಾಜದ ಒಳಿತಿಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪತ್ರಕರ್ತರಿಗೆ ಬೆರಳೆಣಿಕೆ ಎಷ್ಟು ಇರೋದ್ರಿಂದ ತಾವೆಲ್ಲರೂ ಕೂಡ ತಮ್ಮೊಂದಿಗೆ ಧ್ವನಿಗೂಡಿಸಿ ಆ ಸರ್ವಾಧಿಕಾರಿ ಮನೋಭಾವದ ಬಿಜೆಪಿಯನ್ನ ಸೋಲ್ಸೋಣ, ಕಾಂಗ್ರೆಸ್ಸನ್ನ ಮುನ್ನೆಲೆಗೆ ತರೋಣ ಅಂತೇಳಿ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು.
ಮುಖ್ಯವಾಗಿ ಕಾಂಗ್ರೆಸ್ಗೆ ಸಹಕಾರ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಹಾಗೆಯೇ ಇದು ಜನತಾ ದಳ ಅಲಯನ್ಸ್ ಏನಿದೆ, ಅವರು ಸೆಕ್ಯುಲರ್ ಅಂತ ಇಟ್ಕೊಂಡಿದ್ದಾರೆ ಹೊರತು ಅವರು ಕಮ್ಯುನಲ್ ಆಗ್ಬಿಟ್ಟಿದ್ದಾರೆ. ಮತ್ತು ಇಡಿ ಮತ್ತು CBIಗೆ ಭಯ ಬಿದ್ದು ಅವರು ಇವತ್ತು ರಾಜಕೀಯ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅಂತ ನಮ್ಗೆ ಅನಿಸುತ್ತೆ. ಒಟ್ಟಾರೆ ಜನತಾದಳ ಇವತ್ತು ಯಾವುದೇ ರೀತಿ ಯೋಚನೆ ಮಾಡಿದ್ರು ಕೂಡ ಶೋಷಿತ ಸಮುದಾಯಗಳ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ಅದು ತನ್ನ ಆಡಳಿತ ಅವಧಿಯಲ್ಲೂ ಕೂಡ ನಡ್ಕೊಂಡಿಲ್ಲ. ಈಗ ಅವರು ಕಮ್ಯುನಲ್ ಪಾರ್ಟಿ ಜೊತೆ ಸೇರ್ಕೊಂಡಿರೋದು ತುಂಬ ದುಃಖದ ವಿಷಯ ಅಂತೇಳಿ ಈ ಜನತಾದಳ ಕ್ಯಾಂಡಿಡೇಟನ್ನು ಕೂಡ ಸೋಲಿಸಬೇಕು. ಮತ್ತು ಅವರೆಲ್ಲರೂ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ, ಆದ್ದರಿಂದ BJP ಮತ್ತು ಜನತಾದಳ ಎರಡನ್ನೂ ಸೋಲಿಸಬೇಕು ಅಂತ ನಾವು ಕರೆ ಕೊಡೋದ್ರ ಮೂಲಕ ನಾನು ತಮಗೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.